ಕರಾವಳಿಯಾದ್ಯಂತ ಅತ್ಯಂತ ಹೆಚ್ಚು ಮಳೆ ಆಗುವಂತಹ ಸಾಧ್ಯತೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಅದರಲ್ಲಿಯೂ ಅರಬ್ಬಿ ಸಮುದ್ರ ಭಾಗದಲ್ಲಿ ಹೆಚ್ಚಿನ ಅಲೆಗಳು ಏಳುವಂಥದ್ದು ಹಾಗೆ ಗಾಳಿಯ ಪ್ರಮಾಣ ಹೆಚ್ಚಿರುತ್ತೆ ಅನ್ನುವಂತಹ ಸೂಚನೆಯನ್ನ ಹವಾಮಾನ ಇಲಾಖೆ ತೋರಿಸಿದೆ. ನಾವಿವತ್ತು ಕಾರವಾರದ ಕಡಲ ತೀರ ಭಾಗದಲ್ಲಿದ್ದೀವಿ. ನೀವು ನೋಡ್ಬೋದು ಇಲ್ಲಿ ಈ ಭಾಗದಲ್ಲಿ ಅಲೆಗಳ ಅಬ್ಬರ ಅತಿ ಹೆಚ್ಚು ಆಗ್ತಾ ಇರುವಂಥದ್ದು. ಕಳೆದ 2 ದಿನಗಳಿಗೆ ಹೋಲಿಸಿದ್ರೆ ಇವತ್ತು ಅಲೆಗಳ ಅಬ್ಬರ ಪ್ರಮಾಣ ಹೆಚ್ಚಾಗಿರುವಂಥದ್ದು. ಯಾಕೆಂದ್ರೆ ಈಗಾಗಲೇ ಹವಾಮಾನ ಇಲಾಖೆ ಒಂದು ಸೂಚನೆ ನೀಡಿತ್ತು, ಸುಮಾರು 45ರಿಂದ 55 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತದೆ, ಅದರ ಜೊತೆಗೆ ಅಲೆಗಳ ಅಬ್ಬರವೂ ಕೂಡ ಹೆಚ್ಚಾಗ್ತದೆ. ಹೀಗಾಗಿ ಸಮುದ್ರ ಭಾಗದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆಯನ್ನ ಮಾಡುವಂತಹ ಮೀನುಗಾರರಿಗೆ ನಿರ್ಬಂಧವನ್ನ ಹೇರಿತ್ತು. ಆದರೆ ಈಗ ನೀವು ನೋಡ್ಬೋದು, ಈಗ ಹೆಚ್ಚಿನ ಗಾಳಿ ಈ ಭಾಗದಲ್ಲಿ ಬರ್ತಾ ಇರುವಂಥದ್ದು, ಜೊತೆಗೆ ಅಲೆಗಳ ಅಬ್ಬರವೂ ಕೂಡ ಹೆಚ್ಚಾಗಿರೋದ್ರಿಂದ ಕಡಲ ತೀರ ಭಾಗದಲ್ಲಿ ಹೆಚ್ಚಿನ ಒಂದು ಕಡಲ ಕೊರೆತ ಪ್ರಾರಂಭವಾಗಲಿಕ್ಕೆ ಈಗ ಪ್ರಾರಂಭವಾಗಿರುವಂಥದ್ದು. ನೀವು ನೋಡ್ಬೋದು ಈ ಭಾಗದಲ್ಲಿ ರೆಡ್ ಅಲರ್ಟ್ ಇರುವಂಥದ್ದು. ಯಾಕೆಂದ್ರೆ Uttara Kannada ಜಿಲ್ಲೆಯಲ್ಲಿ 25ನೇ ತಾರೀಕು ಇವತ್ತು ರೆಡ್ ಅಲರ್ಟ್ ಇರುವಂಥದ್ದು. ಅದನ್ನು ಹೊರತುಪಡಿಸಿದ್ರೆ ನಾಳೆಯಿಂದ ಆರೆಂಜ್ ಅಲರ್ಟ್ ಇರುವಂಥದ್ದು. ನೀವು ನೋಡ್ಬೋದು ಈ ಭಾಗದಲ್ಲಿ ಯಾವ ರೀತಿಯಲ್ಲಿ ಕಡಲಿನ ಅಬ್ಬರ ಹೆಚ್ಚಾಗಿದೆ. ಅದರಲ್ಲಿಯೂ ಕೂಡ ನೀವು ನೋಡ್ಬೋದು ಪ್ರವಾಸಿಗರು ಬರ್ತಾರೆ ಇಲ್ಲಿ ಮೋಜು ಮಸ್ತಿಯನ್ನ ಮಾಡುವಂಥದ್ದು. ಅಲೆಗಳ ಅಬ್ಬರ ಹೆಚ್ಚಾಗಿದೆ. ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಈಗಾಗಲೇ ಒಂದು ಪ್ರವಾಸಿಗರ ಒಂದು ಸೂಚನೆ ನೀಡಿದೆ, ಯಾವುದೇ ಕಾರಣಕ್ಕೂ ಸಮುದ್ರ ತೀರ ಭಾಗದಲ್ಲಿ ಹೋಗ್ಲಿಕ್ಕೆ ನಿಷೇಧವನ್ನ ಹೇರಿತ್ತು. ಆದರೆ ಪ್ರವಾಸಿಗರು ಇಲ್ಲಿ ಕೇಳ್ತಾ ಇಲ್ಲ. ನೀವು ನೋಡ್ಬೋದು ಇಲ್ಲಿ ಬೇಕಾಬಿಟ್ಟಿಯಾಗಿ ಪ್ರವಾಸಿಗರು ಬಂದು ಎಂಜಾಯನ್ನ ಮಾಡ್ತಾ ಇದ್ದಾರೆ. ಸ್ವಲ್ಪ ಮಳೆ ಕಮ್ಮಿ ಆದ್ರೆ ಸಾಕು, ಪ್ರವಾಸಿಗರು ಈ ಭಾಗದಲ್ಲಿ ಬಂದು ಮೋಜು ಮಸ್ತಿಗೆ ಹೋಗುವಂಥದ್ದು. ಇನ್ನು ಅಲೆಗಳ ಅಬ್ಬರ ಯಾವ ಪ್ರಮಾಣದಲ್ಲಿದೆ ಅಂತಂದ್ರೆ ಸುಮಾರು 4ರಿಂದ 5 ಅಡಿ ಎತ್ತರದಲ್ಲಿ ಅಲೆಗಳು ಏಳ್ತಾ ಇದ್ದಾವೆ. ಹೀಗಿದ್ರೂ ಕೂಡ ಜನರು ಸಮುದ್ರ ಭಾಗದಲ್ಲಿ ಬಂದು ಎಂಜಾಯನ್ನ ಮಾಡೋದನ್ನ ಬಿಡ್ತಾ ಇಲ್ಲ. ಜಿಲ್ಲಾಡಳಿತ ಕೂಡ ನಿಷೇಧ ಹೇರಿದ್ರು ಕೂಡ ಇವರಿಗೆ ಯಾವುದು ಲೆಕ್ಕಕ್ಕೆ ಬರ್ತಾ ಇಲ್ಲ. ಇನ್ನು ನೀವು ನೋಡಬಹುದು ಈ ಭಾಗದಲ್ಲಿ ಯಾವ ರೀತಿ ಅಲೆಗಳ ಅಬ್ಬರ ಹೆಚ್ಚಾಗಿದೆ ಅಂತೇಳಿ. ಇನ್ನು Uttara Kannada ಜಿಲ್ಲೆಯ ಮಟ್ಟಿಗೆ ಕರಾವಳಿ ಭಾಗದಲ್ಲಿ ಭಟ್ಕಳದಲ್ಲಿ ಅತಿ ಹೆಚ್ಚು ಮಳೆಯಾಗಿರುವಂಥದ್ದು. ಇದಲ್ಲದೆ ಕಾರವಾರದಲ್ಲಿ ನಿನ್ನೆ ದಿನ ಹೆಚ್ಚು ಮಳೆಯಾಗಿತ್ತು. ಅದನ್ನು ಹೊರತುಪಡಿಸಿದ್ರೆ ಅತಿ ಕಡಿಮೆ ಮಳೆ ಮುಂಡಗೋಡು ಮತ್ತು ಹಳಿಯಾಳ ಭಾಗದಲ್ಲಾಗಿದೆ. ಇನ್ನು ಇವತ್ತಿನಿಂದ 3-4 ದಿನಗಳವರೆಗೂ ಕೂಡ ಹೆಚ್ಚಿನ ಮಳೆಯಾಗುವ ಸಾಧ್ಯತೆಯನ್ನು ಹವಾಮಾನ ಇಲಾಖೆ ಹೇಳಿದೆ. ಒಟ್ಟಿನಲ್ಲಿ ಕರಾವಳಿ ಭಾಗದಲ್ಲಿ ಅರಬ್ಬಿ ಸಮುದ್ರ ಶುದ್ಧವಾಗಿರುವಂಥದ್ದು, ಅಲೆಗಳ ಅಬ್ಬರ ಹೆಚ್ಚಾಗಿದೆ, ಸಾಂಪ್ರದಾಯಿಕ ಮೀನುಗಾರಿಕೆ ಸಂಪೂರ್ಣ ಬಂದ್ ಆಗಿರುವಂಥದ್ದನ್ನ ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುರೇಂದ್ರ, ನವೀನ್ ಸಾಗರ್, Public TV, Karwar.